ಕೊಡಲೇಬೇಕು. ಜಿಲ್ಲೆಯ ಯುವಜನರಿಗೆ ಉದ್ಯೋಗ ಅವಕಾಶಗಳು ಕಲ್ಪಿಸಬೇಕು. ಭೂ ಸ್ವಾಧೀನ ಪ್ರಕ್ರಿಯೆ ಬೇಡವೇ ಬೇಡ. ಭೂ ಸ್ವಾಧೀನ ಪ್ರಕ್ರಿಯೆ ಬೇಡವೇ ಬೇಡ. ಎಲ್ಲ ಬಡವರಿಗೂ ಭೂಮಿ ಹಂಚಿಕೆ ಮಾಡಲೇಬೇಕು. ಸರ್ಕಾರಿ ಕಚೇರಿಗಳಲ್ಲಿನ ಭ್ರಷ್ಟಾಚಾರ ನಿಲ್ಲಲೇಬೇಕು. ಸರ್ಕಾರಿ ಕಚೇರಿಗಳಲ್ಲಿನ ಭ್ರಷ್ಟಾಚಾರ ನಿಲ್ಲಲೇಬೇಕು.
ಬಡವರಿಗೆ ಭೂಮಿ ನೀಡುವುದು, ನಿವೇಶನ ರಹಿತರಿಗೆ ನಿವೇಶನ ನೀಡುವುದು, ಶಿಕ್ಷಕರು ಉಪನ್ಯಾಸಕರ ನೇಮಕ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗುಡಿಬಂಡೆ ತಾಲೂಕು ಕಚೇರಿ ಮುಂಭಾಗ ಸಿಪಿಎಂ ಪಕ್ಷದ ವತಿಯಿಂದ ಜೂನ್ ಇಪ್ಪತ್ತರಂದು ಹಮ್ಮಿಕೊಂಡಿರುವ ಪ್ರತಿಭಟನಾ ಸಮಾವೇಶದ ಹಿನ್ನೆಲೆಯಲ್ಲಿ ತಾಲೂಕಿನಾದ್ಯಂತ ಪ್ರಚಾರ ಆಂದೋಲನ ಜಾಥೆಗೆ ಸಿಪಿಎಂ ಮುಖಂಡರು ಚಾಲನೆ ನೀಡಿದರು. ಈ ಜಾಥೆಗೆ ಚಾಲನೆ ನೀಡಿ ಮಾತನಾಡಿದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಮುನಿ ವೆಂಕಟಪ್ಪ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನ ವಿರೋಧಿ ನೀತಿಗಳ ಕಾರಣದಿಂದ ಈಗಾಗಲೇ ಜನಜೀವನ ಸಂಕಷ್ಟದಲ್ಲಿ ಸಿಲುಕಿದೆ. ಕೇಂದ್ರ ಬಿಜೆಪಿ ಸರ್ಕಾರ ಬಂಡವಾಳಶಾಹಿ ಹಾಗೂ ಉದ್ಯಮಿಗಳ ಪರವಾಗಿ ಕೆಲಸ ಮಾಡುತ್ತಿದ್ದರೆ, ಇತ್ತ ರಾಜ್ಯ ಸರ್ಕಾರದಲ್ಲಿ ದಲಿತರ ಮೇಲೆ ಹಲ್ಲೆ, ಮಹಿಳೆಯರ ಮೇಲೆ ದೌರ್ಜನ್ಯ ಹಲ್ಲೆಗಳು ನಡೆಯುತ್ತಿದೆ. ಎರಡೂ ಸರ್ಕಾರಗಳು ಒಂದೇ ರೀತಿಯದ್ದಾಗಿದೆ. ಸುಮಾರು ವರ್ಷಗಳಿಂದ ರೈತರು ಸರ್ಕಾರಿ ಜಮೀನುಗಳಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸುತ್ತಾ ಬಗರ್ ಹುಕುಂ ಯೋಜನೆಯಡಿ ಅರ್ಜಿ ಹಾಕಿಕೊಂಡಿದ್ದಾರೆ. ಅವರಿಗೆ ಭೂಮಿ ನೀಡುವಲ್ಲಿ ಸ್ಥಳೀಯ ಶಾಸಕರು ಹಾಗೂ ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಆದ್ದರಿಂದ ಈ ಎಲ್ಲ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಜೂನ್ ಇಪ್ಪತ್ತರಂದು ತಾಲೂಕು ಕಚೇರಿ ಮುಂಭಾಗ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಏರ್ಪಡಿಸಲಾಗಿದೆ ಎಂದರು. ಇದೇ ಸಮಯದಲ್ಲಿ ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಚನ್ನರಾಯಪ್ಪ ಮಾತನಾಡಿ, ಗುಡಿಬಂಡೆ ತಾಲೂಕು ಹಿಂದುಳಿದ ತಾಲೂಕಾಗಿದ್ದು ಈ ಭಾಗಕ್ಕೆ ಶಿಕ್ಷಕರು ಹೆಚ್ಚಾಗಿ ಬರುತ್ತಿಲ್ಲ. ಇದರಿಂದ ಶಿಕ್ಷಣ ಕ್ಷೇತ್ರ ಕುಂಠಿತವಾಗಿದೆ ಎಂದರು. ಈ ವೇಳೆ ಗುಡಿಬಂಡೆ ಸಿಪಿಎಂ ಪಕ್ಷದ ತಾಲೂಕು ಕಾರ್ಯದರ್ಶಿ ವೆಂಕಟರಾಜು, ತಾಲೂಕು ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ಸಂಚಾಲಕ ಜಯರಾಮ್ ರೆಡ್ಡಿ, ಮುಖಂಡರಾದ ಲಕ್ಷ್ಮೀನಾರಾಯಣ್, ಗಂಗರಾಜು, ರಮಣ, ದೇವರಾಜ್, ಆದಿನಾರಾಯಣ, ರಾಜಪ್ಪ, ದೇವರಾಜ್, ಉಪ್ಪರಹಳ್ಳಿ ಶ್ರೀನಿವಾಸ್, ಗಂಗಾರೆಡ್ಡಿ ಸೇರಿದಂತೆ ಹಲವರು ಹಾಜರಿದ್ದರು.
ಸಿಪಿಐಎಂ ಜಿಂದಾಬಾದ್. ಗುಡಿಬಂಡೆ ಗುಡಿಬಂಡೆ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ಸಿಪಿಎಂನ ಪ್ರಚಾರ ಆಂದೋಲನ ಯಶಸ್ವಿಯಾಗಲಿ. ಗುಡಿಬಂಡೆ ತಾಲೂಕಿನ ಸಮಸ್ಯೆಗಳಿಗಾಗಿ ಸಿಪಿಎಂ ಆಂದೋಲನ ಜಾಥಾ ಯಶಸ್ವಿಯಾಗಲಿ. ಗುಡಿಬಂಡೆ ತಾಲೂಕಿನ ಕಚೇರಿ ಮುಂದೆ ಯಶಸ್ವಿಯಾಗಲಿ. ರೈತ ಕಾರ್ಮಿಕರ ಚಿರಾಗಲಿ. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಈ ನೆಲ ಸಂಪತ್ತನ್ನು ಲೂಟಿ ಮಾಡ್ತಕ್ಕಂಥ ಜನನೇ ರೈತರ ಪರವಾಗಿ, ಮಧ್ಯಮ ವರ್ಗದ ಪರವಾಗಿ, ಜನಸಾಮಾನ್ಯರ ಪರವಾಗಿ, ಎಲ್ಲ ಬಡವರ ಪರವಾಗಿ ಜಿಲ್ಲಾದ್ಯಂತ ಕೆಂಬಾವುಟ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ಡಿಮ್ಯಾಂಡ್ ಇಷ್ಟೇ, ಬಡವರನ್ನು ಅರ್ಜಿ ಹಾಕೊಂಡಿದ್ದಾರೆ, ಫಾರಂ ನಂಬರ್ ಐವತ್ತು, ಐವತ್ಮೂರು, ಐವತ್ತೇಳು, ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಅವರೆಲ್ಲರಿಗೂ ಕೂಡ ಹಕ್ಕುಪತ್ರವನ್ನು ಕೊಡಬೇಕು.
ದರ್ಖಾಸ್ತ್ ಕಮಿಟಿ ಮಾಡಿದ್ದಾರೆ ಎಂ ಎಲ್ ಎ. ಯಾರಲ್ಲ ಅದರಲ್ಲಿ ಮೆಂಬರ್ಸ್ ಒಬ್ಬರಿಲ್ಲ. ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತ ಬೇರೆ ಬೇರೆ ಕೆಲಸ ಹಣ ತಗೊಂಡು ಬಂದು ದರ್ಖಾಸ್ತ್ ಕಮಿಟಿ ಮೆಂಬರ್ಸ್ ಮಾಡಿದ್ದಾರೆ. ಅವ್ರಿಗೇನ್ ಗೊತ್ತಾಗುತ್ತೆ ರೈತರ ಬಗ್ಗೆ, ಬಡವರ ಬಗ್ಗೆ ಅವ್ರಿಗೇನ್ ಗೊತ್ತಾಗುತ್ತೆ? ಇದು ಇವತ್ತು ಸಿಪಿಎಂ ಪಕ್ಷ ಪ್ರಶ್ನೆ ಮಾಡ್ತಾ ಇದೆ. ಭೂಮಿ ಬಡವರು ಸಿಗಬೇಕು. ಪಿ ನಂಬರ್ಗಳು ಸಮಸ್ಯೆ ನಂಬರ್ ಒಟ್ಟುಗೂಡಿಸಿದ್ದಾರೆ. ಎಲ್ಲರಿಗೂ ಸಿಗಬೇಕು, ಪೋಡಿ ಮಾಡಿಕೊಡ್ಬೇಕು. ಯಾವುದೇ ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡಬಾರ್ದು. ಭೂಮಿ ಇವತ್ತು ಬಡವರು ಸಿಗಬೇಕಾಗಿದೆ. ಇವತ್ತು ಬಡವರ ಭೂಮಿ ಇಲ್ಲ ಮಾಡ್ತಾ ಇದ್ದಾರೆ. ಎರಡನೇದಾಗಿ ವಿದ್ಯುತ್ ವಿದ್ಯುತ್ ಖಾಸಗಿ ಮಾಡಬಾರ್ದು, ಸ್ಮಾರ್ಟ್ ಮೀಟರ್ ಅಳವಡಿಸಬಾರ್ದು, ರೈತರ ಪಡೆಗಳಿಗೆ ಮೀಟರ್ ಅಳವಡಿಕೆ ಮಾಡಬಾರ್ದು. ರೈತರ ಪಂಪ್ ಸೆಟ್ಗಳಿಗೆ ಏನಾದ್ರೂ ಮೀಟರ್ ಅಳವಡಿಕೆ ಮಾಡಿದರೆ ಸಿಪಿಎಂ ಪಕ್ಷ ಅದರ ವಿರುದ್ಧ ಬೀದಿಗಿಳಿದು ನಾವು ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗಾದ್ರೆ ಇವತ್ತು ಸಿಪಿಎಂ ಪಕ್ಷ ಆಂದೋಲನಕ್ಕೆ ಎಲ್ಲಾ ದುಡಿಯುವ ವರ್ಗ ನಾವು ಕೇಳ್ತಾ ಇದೀವಿ. ಯಾರು ಬೆವರು ಸುರಿಸಿ ದುಡಿತಾರೋ, ಯಾರು ಅವರು ಕಷ್ಟಪಟ್ಟು ಅವರ ಜೀವನವನ್ನು ಮಾಡ್ತಾ ಇದಾರೋ ಅವರೆಲ್ಲರೂ ಕೂಡ ಸಿಪಿಎಂ ಪಕ್ಷವನ್ನು ಬೆಂಬಲಿಸಬೇಕು. ನಮಗೆ ರಿಯಲ್ ಎಸ್ಟೇಟ್ ಅವರ ಬೆಂಬಲ ಬೇಕಾಗಿಲ್ಲ, ಸಾರಾಯಿ ಮಾಡ್ತಕ್ಕಂಥವ್ರ ಬೆಂಬಲ ಬೇಕಾಗಿಲ್ಲ, ಲೂಟಿ ಮಾಡ್ತಕ್ಕಂಥವ್ರ ಬೆಂಬಲ ಬೇಕಾಗಿಲ್ಲ. ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಉಳುಮೆ ಮಾಡಿ ಬೆವರು ಸುರಿಸಿ ದುಡಿತಕ್ಕಂಥ ರೈತ, ಕೆಲಸ ಕೂಲಿಕಾರ. ಇವತ್ತು ಮಾತೆತ್ತಿದ್ರೆ ಕೇಸುಗಳಾಗ್ತಾರೆ, ಪ್ರತಿಯೊಬ್ಬರು ಕೇಸುಗಳಾಗ್ತಾರೆ. ನಾವು ರೌಡಿ ಶೀಟರ್ ಮಾಡ್ತೀವಿ ಅಂತಾರೆ, ಬೆದರಿಸ್ತಾ ಇದ್ದಾರೆ. ಕೆಂಬಾವಟ ಬೆದರಿಕೆಗಳಿಗೆ, ದೌರ್ಜನ್ಯಕ್ಕೆ ಬೆದರ್ತಕ್ಕಂಥ ಜನ ನಾವಲ್ಲ. ನಮ್ಮ ಹೋರಾಟ ತೀವ್ರಗೊಳಿಸ್ತೀವಿ. ಈ ಕ್ಷೇತ್ರದಲ್ಲಿರ್ತಕ್ಕಂಥ ಬಡವರು ಏನಿದ್ದಾರೆ, ದುಡಿಯುವ ಜನರು ಏನಿದ್ದಾರೆ, ರೈತರು ಏನಿದ್ದಾರೆ, ಸಂಘಟನೆ ಮಾಡಿ ನಾವು ಮುಂದಿನ ದಿನಗಳಲ್ಲಿ ಪಾಯ ಜನಪರ ರಾಜಕಾರಣವನ್ನು ಬದಲಿಸಲಿಕ್ಕೆ ಮಾಡುವ ಇಪ್ಪತ್ತನೇಕು ಹೋರನ್ನು ತಾಲೂಕು ಕಚೇರಿ ಮೇಲೆ ಮಾಡ್ತಾ ಇದ್ದೀವಿ. ಎಲ್ಲ ರೈತರು, ಕೂಲಿಕಾರರು, ಮಹಿಳೆಯರು, ಕಾರ್ಮಿಕರು, ದಲಿತರು, ಎಲ್ಲ ವರ್ಗದ ಜನತೆ ಇದನ್ನು ಬೆಂಬಲಿಸಬೇಕು. ತಾವೆಲ್ಲರೂ ಕೂಡ ಇಪ್ಪತ್ತನೇ ತಾರೀಕಿನ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ನನ್ನ ಮಾತನ್ನು ಮುಗಿಸ್ತಾ.